ನಮ್ಮಲ್ಲಿ ಹಿಂದಿನಿಂದಲೂ ಅನೇಕ ಗಾದೆ ಮಾತುಗಳಿವೆ. ಅವುಗಳಲ್ಲಿ ನಾಯಿ ಬಾಲ ಡೊಂಕು ಅನ್ನೋದು ಕೂಡ ಒಂದು. ಆದ್ರೆ ನಾಯಿ ಬಾಲ ಯಾಕೆ ಡೊಂಕಾಗಿರುತ್ತೆ ಅನ್ನೋದನ್ನ ಯಾವತ್ತಾದ್ರೂ ಯೋಚನೆ ಮಾಡಿದ್ದೀರಾ? ಈ ಬಗ್ಗೆ ಹೇಳ್ತೇನೆ. ನಾನು ಶಾಂತ, ನೀವು ಸುದ್ದಿಯಾನದ ಸಬ್ಸ್ಕ್ರೈಬರ್ ಆಗೋದಿಕ್ಕೆ ಮರಿಬೇಡಿ. ನಾಯಿಗಳ ಬಾಲ ಯಾವಾಗ್ಲೂ ಡೊಂಕಾಗಿ ಇರ್ತದೆ. ಎಷ್ಟೇ ನೆಟ್ಟಗೆ ಮಾಡಲು ಪ್ರಯತ್ನಿಸ್ತಿದ್ರು ಅದು ಸರಿ ಹೋಗಲ್ಲ. ಇದೇ ಕಾರಣಕ್ಕೆ ಕೆಲವೊಮ್ಮೆ ಬೈಯುವಾಗ್ಲೂ ನಾಯಿ ಬಾಲ ಡೊಂಕು ಎಂಬ ನುಡಿಗಟ್ಟನ್ನ ಬಳಸ್ತಾರೆ. ಅಸಲಿಗೆ ಶ್ವಾನಗಳ ಬಾಲ ಡೊಂಕಾಗಿರುತ್ತದೆಯೋ ಇಲ್ಲವೋ ಎಂಬುದು ಅದರ ತಳಿ ಮತ್ತು ಅದರ ವಂಶವಾಹಿಗಳ ಮೇಲೆ ಅವಲಂಬಿತವಾಗಿರುತ್ತದೆ. ಆದರೆ ವಿಜ್ಞಾನಿಗಳು ನಾಯಿಗಳಿಗೆ ಡೊಂಕು ಬಾಲ ಬೇಕು ಎಂದು ಹೇಳ್ತಾರೆ. ಯಾಕಂದ್ರೆ ಶೀತ ಪ್ರದೇಶಗಳಲ್ಲಿ ವಾಸಿಸುವ ನಾಯಿಗಳು ಚಳಿಯಿಂದ ತಮ್ಮನ್ನ ರಕ್ಷಿಸಿಕೊಳ್ಳಲು ತಮ್ಮ ಬಾಲವನ್ನ ಸುತ್ತಿಕೊಳ್ತವೆ. ವಿಶ್ರಾಂತಿ ಪಡೆಯುವಾಗ ತಮ್ಮ ಬಾಲವನ್ನ ಮೂಗಿನ ಬಳಿ ಇಟ್ಟುಕೊಳ್ಳುತ್ತವೆ. ಈ ಕಾರಣದಿಂದಾಗಿ ಅವುಗಳು ಬೆಚ್ಚಗಾಗುತ್ತವೆಯಂತೆ. ಹಾಗಾದ್ರೆ ನಾಯಿಯ ಬಾಲವನ್ನ ಸರಿಪಡಿಸಲು ಸಾಧ್ಯವೇ ಇಲ್ವಾ ಅಂತ ನಿಮಗೆ ಅನ್ನಿಸಬಹುದು. ನಾಯಿಯ ಬಾಲವನ್ನ ಶಸ್ತ್ರಚಿಕಿತ್ಸಾ ವಿಧಾನದ ಮೂಲಕ ನೇರಗೊಳಿಸಬಹುದು. ಆದರೆ ನಾಯಿಯ ಬಾಲವನ್ನ ಈ ರೀತಿ ನೇರಗೊಳಿಸುವುದು ಶ್ವಾನದ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಯಾಕಂದ್ರೆ ಶಸ್ತ್ರಚಿಕಿತ್ಸೆಯಲ್ಲಿ ವೈದ್ಯರು ನಾಯಿಯ ಮೂಳೆಗಳನ್ನ ಮುರಿದು ಅವುಗಳನ್ನ ಮತ್ತೆ ಜೋಡಿಸ್ತಾರೆ. ಇದು ಸಾಕಷ್ಟು ನೋವು ಉಂಟು ಮಾಡುತ್ತದೆ. ಶ್ವಾನಗಳ ಆರೋಗ್ಯದ ಮೇಲೂ ಕೂಡ ಕೆಟ್ಟ ಪರಿಣಾಮ ಬೀರುತ್ತದೆ. ಹಾಗಂತ ಬಾಲ ನೆಟ್ಟಗೆ ಇಲ್ಲದ ಶ್ವಾನಗಳು ಇಲ್ವೇ ಇಲ್ಲ ಅಂತೇನಿಲ್ಲ. ಬಸಂಜಿ ಮತ್ತು ಫೊರೋಹೌಂಡ್ ಜಾತಿಯ ಶ್ವಾನಗಳ ಬಾಲಗಳು ನೇರವಾಗಿರುತ್ತವೆ. ಅಂತಹ ನಾಯಿಗಳಲ್ಲಿ ನೇರವಾದ ಬಾಲವು ಸಹಜ. ಇದು ಯಾವುದೇ ಅಸ್ವಸ್ಥತೆಯ ಲಕ್ಷಣ ಕೂಡ ಅಲ್ಲ. ಇನ್ನೂ ಒಂದು ವಿಷಯ ಅಂದ್ರೆ ಜಗತ್ತಿನಲ್ಲಿ ಬಾಲವಿಲ್ಲದ ನಾಯಿಗಳು ಕೂಡ ಇವೆ. ಕೆಲ ಮಾಲೀಕರು ತಮ್ಮ ಶ್ವಾನಗಳ ಬಾಲವನ್ನ ಕತ್ತರಿಸುತ್ತಾರೆ. ಸಾಕು ನಾಯಿಗಳ ಬಾಲವನ್ನ ಕಡಿಯುವುದು ಪಶ್ಚಿಮದಲ್ಲಿ ಸಾಮಾನ್ಯವಾಗಿದೆ. ಆದ್ರೆ ನೈಸರ್ಗಿಕವಾಗಿ ನೋಡೋದಾದ್ರೆ ಶ್ವಾನಗಳು ಡೊಂಕು ಬಾಲವನ್ನ ಹೊಂದಿರುತ್ತವೆ. ಇದರಿಂದ ತಮ್ಮನ್ನ ತಾವು ರಕ್ಷಣೆ ಮಾಡಿಕೊಳ್ಳುತ್ತವೆ. ಇನ್ನು ನೀವು ನಮ್ಮ ಸುದ್ದಿಯಾನ ಚಾನೆಲ್ನಲ್ಲಿ ಜಾಹೀರಾತನ್ನ ನೀಡಬಹುದು. ಜಾಹೀರಾತು ನೀಡಲು nine double one zero two nine five eight one four ನಂಬರ್ಗೆ WhatsApp ಮಾಡಿ. ನಿಮ್ಮ ಪ್ರೀತಿ ಪಾತ್ರರಿಗೆ ಸುದ್ದಿಯಾನದ ಜೊತೆಗೆ ಶುಭಾಶಯವನ್ನ ಕೋರಿ. ನಮಸ್ಕಾರ.